ಎಲ್ಲಿತ್ತು ಇವಂದ?
ಇವ್ ಬರೇ ಕಾಲಾಗಿನೂ ನೋಡ್ತಿದ್ದು ಹೊರಗೊಮ್ಮೆ ಹನಿಕ್ ಹೇಕೆ ಹೇಕೆ ಹನಿಕ್ ಹೇಕೆ ಹೇಕೆ.
ಹಾಂ, ಮಲ್ಲ ಎಲ್ಲಿ ಹಾಕಿರುವಲ್ಲ ಖರೆ, ಮೊದಲು ಕಾಲಾನು ಯಾವ್ರೆ ಓದಿದಾನ.
ಇವ್ ಏನತ್ತಿದ್ದ, 3000 ರೂಪಾಯಿ ಬಾಡಿಗೆ ಮಾಡ್ಕೊಂಡು ಹೋಗ್ಯಾನ, ಅದು ವಿಚಾರ ಇಲ್ಲ.
ಹಾಂ.
300 ರೂಪಾಯಿ ಕಾಲಾಗಿನ ಸಂಬಂಧ ವಿಚಾರ ಮಾಡ್ತೀವಿ ಅಂತ. ದೇವೇಂದ್ರನ ಎಟ್ಟು ನಮಗೆ ಹಾಡಿಕೆ ರೊಕ್ಕ ಮುಗಿಸ್ಯಾನು ಅಟ್ಟು ಎಲ್ಲ ನಮ್ಮ ಮೌಲ ಕಾಕ ಕೊಡುನು. ಆದಿಶಕ್ತಿಯ ಶಾರದಾ
ದೇವಿಯಾದಿ ಶಕ್ತಿಯ
ಶಾರದಾ ದೇವಿ ಆದಿಶಕ್ತಿ. ಏ ಗಲ ಗುಲ್ಲ ಗಲ ಗುಲ ಗೆಜ್ಜಿ ನುಡಿಸುತ್ತ ಬಂದಾಳೋ ಸರಸ್ವತಿಯ. ಏ ಗಲ್ಲ ಗುಲ್ಲ ಗಲ ಗುಲ ಗೆಜ್ಜಿ ನುಡಿಸುತ್ತ ಬಂದಾಳೋ ಸರಸ್ವತಿಯ. ಅಂಧಕಾರ ದುಂಧಕಾರದಾಗಿರತಿಯ, ಅಂಧಕಾರ
ಕಾರದೋಳಿರತಿಯ
ಅಂಧಕಾರ ದುಂಧಕಾರದಾಗಿರತೀಯ. ಏ ಕತ್ತಲ ಸೀರಿ ಬೆಳಕ ಕುಬಸ ತೊಟ್ಟ ತೋಳ ಗರಗರ ತೊಟ್ಟ ತೋಳ ಹಿರೂರ ಊರಾಗ ತೊಟ್ಟ ತೋಳ ತಿರುತೀಯ.
ತಿರುತಿ ತಿರುತಿ
ಏ ಕತ್ತಲ ಸೀರಿ ಬೆಳಕ ಕುಬಸ ತೊಟ್ಟ ತೋಳ ಗರಗರ ತೊಟ್ಟ ತೋಳ.
ತಿರುತಿ
ನಸಲನಗಿ ನವಲ ಕುಣತ ಕುಣಿತಿ, ನಸಲನಗಿ ನವಲ ಕುಣತ, ನಸಲನಗಿ ನವಲ ಕುಣತ ಕುಣಿತೀಯ. ಏ ನಿನ್ನ ಹೃದಯದೊಳು ಜನಸಿ ಬಂದ ತ್ರಿಕಾಲದ. ಏ ತಾಯಿ ಹೃದಯದೊಳು ಜನಸಿ ಬಂದ ತ್ರಿಕಾಲದ. ಶೇಖ ಮತ್ತು ಮಗ ಒಲಿಯವ ಶಕ್ತಿಯ, ಶೇಖ ಮತ್ತು ಮಗ ಒಲಿಯವ, ಶೇಖ ಮತ್ತು ಮಗ ಒಲಿಯವ ಶಕ್ತಿಯ. ಏ ಕಂದ ಇಮಾಮ ಸಾಬ ನಿನ್ನ ನೆನೆಯ ತಾರ,
ಸಾರಥಿ
ತಾಯಿ ನೀನು ಆಗವ್ರಿಗೆ ಸಾರಥಿಯ. ಏ ಕಂದ ಇಮಾಮ ಸಾಬ ನಿನ್ನ ನೆನೆಯ ತಾರ, ಯಾವ ನಮ್ಮ ಹಿರೂರ ಗ್ರಾಮದ ಅಣ್ಣನ ಬಳಗದವರಾಗಲಿ, ತಮ್ಮನ ಬಳಗದವರಾಗಲಿ, ತಾಯಿ ತಂದೆ ಸ್ವರೂಪಿದವರಾಗಲಿ, ಅದೇ ರೀತಿಯಾಗಿ ಯಾವ ನಮ್ಮ ಕಲೆ ಬಲ್ಲವರು, ಕಲೆದ ನೆಲೆ ಬಲ್ಲವರು, ಕಲೆದ ಜಗತ್ತಿನೊಳಗೆ ಹೆಂಗೈತೆ ಅನ್ನುವಂಥದ್ದು ಭಜನಾ ಅನ್ನುವಂಥದ್ದು ರೂಪ ತೋರಿಸಿಕೊಟ್ಟವ್ರು ನಮ್ಮ ದೇವೇಂದ್ರ ಅಣ್ಣವರಾಗಲಿ, ಇವತ್ತಿನ ದಿವಸದೊಳಗೆ ಯಾವ ನಮ್ಮ ಗೌರಿ ದೇವಿ ಜಾತ್ರೆ ನಿಮಿತ್ತವಾಗಿ ಶಿವಶಕ್ತಿ ಒಕ್ವಾದಿಟ್ಟುಕೊಂಡಾರಪ್ಪ.
ಹಾ. ಇಟ್ಕೊಂಡಾರ.
ಹೆಂಗಂದ್ರೆ ಬಂದ್ರ ಮಸಬಿನಾಳ ಮೌಲಾನು ವಿದ್ಯಾನು ಕೂಡೇ ಬರ್ಬೇಕು, ಇರ್ಲಿಕ್ಕಂದ್ರ ಇಲ್ಲ ಇಲ್ಲ.
ಹಾ. ಹಾ ಹಾ.
ಎರಡು ಒಳೆ ಭಾಳ ಗತ್ತಲೆ ಕೂಡಿಸ್ಯಾರಪ್ಪ ತಂದ.
ಕೂಡ್ಸ್ಯಾರ.
ಯಾಕಂದ್ರ ಮೌಲಾಕಕ್ಕನು ಭಾಳ ಶಾಣೆ ಅದಾನ್ರಿ. ಯಾಕಂದ್ರ ಶಿವಶಕ್ತಿ ಒಕ್ಕವಾದ ಅಂದ್ರೆ ಏನಿದ್ರ ಅರ್ಥ?
ಏನ?
ಶಿವಶಕ್ತಿ ಒಕ್ಕವಾದ ಗೀಗಿ ಪದ ಅಂದ್ರೆ ಏನು?
ಹಾ.
ಶಿವಶಕ್ತಿ ಅಂದ್ರೆ ಹೆಂಗಪ್ಪ ಅಂದ್ರೆ ಶಕ್ತಿದಿಂದ ಸೃಷ್ಟಿ ತಯಾರಾಗ್ಯದು ಏನ ಸಂಬಾನದಿಂದ ತಯಾರಾಗೈತೋ?
ಹೆಂಗ? ಹಾ. ಹಾ.
ಸಂಬಾನದಿಂದ ಜರ್ಕರ ಸೃಷ್ಟಿ ಆಗಿದ್ದ ಮಾತು ಕರೆ ಇದ್ರ, ಏನ ಶಕ್ತಿನ ತಗೊಂಡು ಸಂಬ ತಯಾರು ಮಾಡಿದೋ, ಏನ ಶಕ್ತಿನ ಕಡಿಯಾಕ ಇಟ್ಟ ಬರೇ ತನ್ನ ಕೈಲಿ ಅಟ್ಟ ಸೃಷ್ಟಿ ಮಾಡಿದೋ?
ಇದ್ರೆ ಹಾ. ಬೇಕಲ್ಲ.
ಇದನ್ನ ಹೇಳುದಕ್ಕ ನಮ್ಮ ಮೌಲಾಕಕ್ಕ ಬಂದಾರಿಯಪ್ಪ ಇಲ್ಲಿಗೆ.
ಬಂದಾರ.
ಆದ್ರ ಎದ್ದು ಜರಾನ ಹುದಲಕ ಬಿದ್ದಾರ್ರಿ ಬಹಳ.
ಹಾ.
ಹೆಂಗ ಹುದಲಕ ಬಿದ್ದಾರಂದ್ರ, ಓಡಾಡಿ ದನ ಕಾಯ್ಬೇಕನ್ನಕತ್ತೇರಿ ಅವರು ಬಿ.
ಹೆಂಗ? ಹಾ, ಹಂಗಾವ.
ಹಂಗೇನಿರಂಗಿಲ್ರಿ ಮೌಲಕಕ್ಕ, ಓಡಾಡಿ ದನ ಕಾದ್ರ ಹೊತ್ತು ಮುಣಗಂಗಿಲ್ಲ, ಹೊತ್ತು ಹೊಂಡಂಗಿಲ್ಲ.
ಹಾ.
ಪೆಂಟುಣಿಗೆ ಅದಾವ.
ಅದಾವಲ್ಲ.
ಹಂಗ ಶಿವಶಕ್ತಿನ ಬೆಳೆಸ್ಲಾಕತ್ತೀರಿ, ಸಮ್ಮಾನ ಬ್ಯಾಡ ಅಂದಿಲ್ಲ ನಿಮಗ್, ಬಳಸ್ರಿ. ಆದ್ರೆ ಒಂದು ಮಾತು ಹೇಳಿದ್ರಿಪ್ಪ ಅವ್ರ.
ಏನತ್ತ?
ಮುಣಗಿರುವಂತ ಸೂರ್ಯದೇವನ ಎಬಿಸಿ ಬಿಟ್ಟವನ ನೀನೇ.
ನೀನೇ.
ಮುಣಗಿರುವಂತ ಸೂರ್ಯದೇವನ ಎಬಿಸಿ ಬಿಟ್ಟತ್ ಯಾರೀ?
ಯಾರು?
ಮೌಲಾಲಿ ಶರಣ್ರ.
ಮೌಲಾಲಿ ಶರಣ್ರ.
ಅಂದ್ರ ಅಪ್ಪನ ಬೆಳೆಸಲಕ್ ಬಂದಾರಲ್ರಿ, ಜರ ಬೆಳಕ ಹೇಳಿ ಹೋಗ್ಯಾರ ಅವ್ರದ.
ಹೇಳ್ಯಾರಲ್ಲ.
ಸಿದ್ದರಾಮೇಶ್ವರನ ಕಮರಿ ಕೊಳದೊಳಗ ಹಾರ್ಲಾಕ ನಿಂತಿದ್ದ.
ಹಾ, ಬಂದು ಹಿಡ್ದ.
ಕೈಯಾಗ ಎತ್ತಿ ಹಿಡಿದವ ನೀನೇ, ಕರುಣಾಮಯಿ ಆದವನು ನೀನೇ.
ಹೌದು.
ದೇವ್ರ ಬಹಳ ದೊಡ್ಡವ.
ದೊಡ್ಡವ ನಾನು.
ಎಲ್ಲಿದ ನೀವು ದೇವ್ರ?
ಎಲ್ಲಿದಾನು?
ಇವನ ತಾಲೂಕ ಜಿಲ್ಲಾ ಠಿಕಾನ ನನಗೆ ಬೇಕಾಗ್ಯದ.
ಹಾ.
ನಿಮಗೆ ಹೆಂಗ ಬಾಗೇವಾಡಿ ತಾಲೂಕ, ಬಿಜಾಪುರ ಜಿಲ್ಲಾ, ಮಸಬಿನಾಳ ಊರು ಠಿಕಾಣ ಅದಲ್ಲ, ಈ ದೇವ್ರ ಠಿಕಾಣ ಯಾವ್ದ?
ಹಾ ಹಾ. ಬೇಕು.
ಇವನ ತಾಲೂಕ್ ಯಾವ್ದ, ಜಿಲ್ಲಾ ಯಾವ್ದ, ಇವನ ಪೋಸ್ಟ್ ಯಾವ, ಎಲ್ಲಿದ ನೀವ?
ಎಂತಾವ ದೇವ್ರ?
ಇದು ದೇವ್ರ ಹೆಂಗ್ರಿ?
ಹೆಂಗ?
ಯಥಾ ಭಕ್ತಿ ತಥಾ ದೇವ.
ದುಡಿಕೆ ಆಗ್ಬೇಕು.
ಹೆಂಗ ದುಡಿಕಿ ಹಂಗ ಪಗಾರ.
ಖರೆ ಇತ್ಲ.
ಈಗ ಬರೇ ದೇವ್ರ ದೊಡ್ಡವನ ಅಂತೇಳಿ ದೇವ್ರ ದೇವ್ರ ಅನ್ಕೋತ ಮನ್ಯಾಗ ಕೂತ್ರ ಹಿರೂರು ಊರಾಗಿನ ರೊಕ್ಕ ನಮ್ಮ ಮನಿಗೆ ಬರ್ತದನ್ರಿ?
ಏ, ಬರಂಗಿಲ್ಲ. ಇಲ್ಲಿ ಬಂದು ಇಲ್ಲಿ ದುಡಿಬೇಕು.
ಯಾಕೆ ಬರಂಗಿಲ್ಲ? ಇಲ್ಲಿ ದುಡುಕಿ ಮಾಡ್ಬೇಕ.
ಹಾ.
ಹಂಗ ನೋಡ, ಹೆಂಗ ದುಡುಕಿ ಹಂಗ ಪಗಾರ.
ಹಾ.
ಯಥಾ ಭಕ್ತಿ ತಥಾ ದೇವ.
ಖರೆ ಐತಿ.
ಹೊರಗ ದೇವ್ರ ಹುಡುಕೋದು ಬೇಕಾಗಿಲ್ಲ.
ಇಲ್ಲ ಇಲ್ಲ.
ದೇವ್ರ ನಮ್ಮಲ್ಲಿ ಅದಾನ. ಮನುಷ್ಯಾಗ ದೇವ್ರಾಗ್ಲಕ್ಕೂ ಬಂದದ, ಹೊಳ್ಳಿ ದೇವ್ ಆಗ್ಲಕ್ಕೂ ಬಂದದ.
ಎರಡು ಇವಾಗ ಬರ್ತೈತಿ.
ಮಾನವಗೆಲ್ಲ ಆಗ್ಲಕ್ಕ ಬಂದೈತಿ.
ಹೌದೌದು.
ಇದಕ್ಕೆ ಹೆಂಗ?
ಹೆಂಗ?
ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಅನ್ನುವಂತ ಆರು ಮನಿ ಇದರಲ್ಲಿ ಮೆಟ್ಟ ಮಾಡಿ ಕೂತಾವನಂಟ್ಲೆ ಇದಕ್ಕೆ ನಾನಾ ತರ ಆಗ್ಲಕ್ಕ ಬಂದದ.
ಖರೆ ಐತಿ.
ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಯಾವ ಅಳದು ನಡೀತಾನಲ್ಲ, ಅವಂಗ ಮಾತ್ರ. ಪರಮಾತ್ಮ ಅಂದ್ರೆ ಏನು?
ಏನು?
ಪರರ ಆತ್ಮ ತನ್ನ ಆತ್ಮದಂತೆ ತಿಳಿಯವನೇ ಜಗದಾಗ ಪರಮಾತ್ಮ.
ಹೌದು.
ಹೊರಗಿಲ್ಲದು.
ಇಲ್ಲ.
ಎಲ್ಲ ನಮ್ಮಲ್ಲಿ ಅದ.
ಹೌದು.
ಅದಕ್ಕ ದೇವರ ದೊಡ್ಡ ಒಂದೆಲ್ಲ ದೇವರ ಜರಕರ ದೊಡ್ಡವ ಇದ್ದಂದ್ರ ನನಗ ಜರ ಸಂಶಯ ಬಂದದ್ರಿಪ್ಪ.
ಹಂಗ?
ಇದು ನಾವು ನೀವು ತಯಾರು ಮಾಡಿಟ್ಟಿರೋ ದೇವ್ರ.
ಇದ್ಯಾವ್ದು?
ಈಗ ನೋಡ್ರಿ, ಹಾದಿ ಮ್ಯಾಗ ಬಿದ್ದಿರುವಂತ ಕಲ್ಲ.
ಕಲ್ಲ.
ಕಲ್ಲು ತಂದ ಮನಿ ಒಳಗ ತೊಳೆದ ಅದಕ್ಕೆ ಕಮ್ಮಂದ ಜರ ಕುಂಕುಮ ಭಂಡಾರ ಹಚ್ಚಿ ಎರಡು ಉದಕಡ್ಡಿ ಬೆಳಿಗ್ಗೆ ಅದನ್ನ ಪೂಜಾ ಮಾಡಿ ಇಟ್ಟಿವಪ್ಪ ಅಂತಂದ್ರ ಮಾಡಿನೊಳಗ ಅದ ದೇವ್ರಾಯ್ತು.
ಮನ್ಯಾಗ ದೇವ್ರ.
ಏನ ಹಾದಿ ಮ್ಯಾಗ ಬಿದ್ದಿರು ಕಲ್ಲ. ಅದೇ ಕಲ್ಲ ಸರ್ಕರ್ ನಮಗ ಬ್ಯಾಡಾಗಿ ಬತ್ತಪ್ಪ ಅಂತಂದ್ರೆ ಅದ ಕಲ್ಲು ಹೋದ ನಾವು ಅಡಿವ್ಯಾಗ ಒಗದಿವಂದ್ರ ದನಗಳ ಕಾಯುವಂತ ಹುಡುಗರ ಕೈಯನ್ನ ಕಾಡಗಲ್ಲಾತು. ಅದೇ ಕಲ್ಲ ಅಣತಾಮ್ರ ಏನೋ ಹೊಲದ ಸಂಬಂಧ ಜಗಳಾಡ್ಲಕತ್ತೀರಂದ್ರ ಸೀಮಿಗಲ್ಲ ಕೊಳೆ ಬಿದ್ದಿರ್ತದಲ್ರಿ.
ಹೌದು ಮತ್ತೆ.
ಅದೇ ಕಲ್ಲ ತಂದ ಭೂಮಿಯಾಗ ಹೋಗದಿವಪ್ಪ ಅಂದ್ರ ಸೀಮಿಗಲ್ಲ ಕುಯ್ತ ಅದೇ ಕಲ್ಲ.
ಇದು ಇಂಥ ದೇವ್ರು ಬೇಡ.
ಮತ್ತ ದೇವ್ರು ಬೇಡಿದವ್ರಿಗೆ ಬೇಕಾದ ಕೊಡ್ತಾನಂದ್ರಿ. ಅವ ಹಂಗ ಕೊಡಂಗಿಲ್ಲ.
ಹಂಗ ಕೊಡಂಗಿಲ್ಲ ಅವ.
ಭಕ್ತಿ ಅನ್ನುವಂತ ಲಂಚ ಅವನ ಮ್ಯಾಲ ಇಡ್ಬೇಕಾಯ್ತ ತಾ ಕೊಡ್ತಾನವ.
ಹೌದ್ ಮತ್ತ.
ಹಂಗ ಕೊಡ್ತಾನನವ?
ಹಂಗ ಕೊಡ್ಲಾಕಿಲ್ಲ.
ಇವನ ಭಕ್ತಿ ನಮ್ಮ ಮೌಲ ಕಾಕನ ಅವನ ಭಕ್ತಿ ಬ್ಯಾರೆ ರೀ.
ಇವಂದ ಅಂತ ಅದ.
ಮಾನ್ಯ ಶ್ರೀಶೈಲಕ್ಕೆ ಹೋಗಿದ್ರಿ ಅವನು ಬಿ.
ಇವನು ಹೋಗಿದ್ದಾನ.
ಹೆಂಗ?
ಹೆಂಗ?
3000 ರೂಪಾಯಿ ಕ್ಲೋಸರ್ ಗಾಡಿ ಬಾಡಿಗೆ ಮಾಡ್ಕೊಂಡ ಶ್ರೀಶೈಲಕ್ಕೆ ಹೋಗಿದ್ದ.
ಮಲ್ಲೈಗೆ.
ಮಲ್ಲೈಗೆ. ಆ ಸಿದ್ದರಾಮೇಶ್ವರ ಸುದ್ದಿ ಹೇಳ್ದನಂಟ್ಲೆ ಹೇಳ್ಬೇಕಾಗ್ಯದ.
ಹಾ, ಹಾ.
3000 ರೂಪಾಯಿ ಬಾಡಿಗೆ ಮಾಡ್ಕೊಂಡ ಯಾವ ಶ್ರೀಶೈಲಕ್ಕೆ ಹೋಗಿದ್ರಿಪ್ಪ.
ಹೋಗ್ಯಾನ.
ಖರೆ ಅಲ್ಯಾನ ಮಲ್ಲಿನಾಥನ ಮ್ಯಾಲ ಇವನ ಲಕ್ಷ್ಯ ಇದ್ದಿದ್ದಿಲ್ಲ.
ಎಲ್ಲಿತ್ತು ಇವಂದ?
ಇವ್ ಬರೇ ಕಾಲಾಗಿನೂ ನೋಡ್ತಿದ್ ಹೊರಗೊಮ್ಮೆ ಹನಿಕ್ ಹಾಕಿ ಹಾಕಿ ಹನಿಕ್ ಹಾಕಿ ಹಾಕಿ.
ಹಾ, ಮಲ್ಲ ಎಲ್ಲಿ ಹಾಕಿರುವಲ್ಲ ಖರೆ, ಮೊದಲು ಕಾಲಾನು ಯಾವ್ರೆ ಓದಿದಾನ.
ಇವ್ ಏನತ್ತಿದ್ದ? 3000 ರೂಪಾಯಿ ಬಾಡಿಗೆ ಮಾಡ್ಕೊಂಡು ಹೋಗ್ಯಾನ, ಅದು ವಿಚಾರ ಇಲ್ಲ. 300 ರೂಪಾಯಿ ಕಾಲಾಗಿನೂ ಸಂಬಂಧ ವಿಚಾರ ಮಾಡ್ತೀವಿ ಅಂದ್ರೆ ವಿಚಾರ ಮಾಡ್ರಿ, ದೇವ್ರಿಗೆ ಹೆಂಗ ಸಿಗುತ್ತ ನಮ್ಮ ನಿಮ್ಮಂಥವ್ರಿಗೆ?
ಇಲ್ಲ ಇಲ್ಲ.
ಇಡ್ತೀವಿ ಯಾವಲ್ಲಿ? ಹೆಂಗ? ಅದಕ್ಕೆ ಯಥಾಭಕ್ತಿ ತಥಾ ದೇವ. ನಾವು ಹೆಂಗ ನಡ್ಕೋತೀವಿ ಹಂಗ ತಾನೇ ಇರ್ತೈತಿ ಅದು ಯಾವಾರ.
ಖರೆ ಐತಿ.
ಮತ್ ದೇವ್ರಾಗಬೇಕಾದ್ರೂ ಇದು ನಾವು ನೀವು ಮಾಡಿರೋ ದೇವ್ರು ನನಗೆ ಬೇಕಾಗಿಲ್ಲ.
ಬೇಡ.
ಕ್ರತ, ತ್ರೇತ, ದ್ವಾಪರ, ಕಲಿಯುಗ ಇದ್ರ ಆಚೆ ಕಡೆ ಎಲ್ಲಿ ಅದ ನಾವ ದೇವ್ರ?
ಹಾ, ಎಂತ?
ಯಾನ ಕರ್ರಗದಾನೋ, ಬೆಳ್ಳಗದಾನೋ, ಕೆಂಪಗದಾನೋ, ಹಸಿರದಾನೋ, ಯಾರಿಗ್ ಕಂಡಾನ, ಏನು ಉಣಸ್ಯಾನ, ಲಂಬೋದರ ಸ್ಮರಣೆ ಮಾಡುವೆನೆಂದು.
ಯಾವ ರೂಪಲಿ?
ಅಂತ ಹೇಳಿದ್ರಿ.
ಬಂದ್ರ ಗಣಪತಿ.
ಈ ಲಂಬೋದರ ಯಾರ ಮಗ ಇವ?
ಹಾ. ಯಾರ ಮಗ?
ಶಿವಶಕ್ತಿ ಒಕ್ವಾದ ಬಿದ್ದತಿಂದ ಹಿರೂರು ಊರಾಗ.
ಹಾ ಹಾ.
ಲಂಬೋದರ ಏನ ತಾಯಿ ಮಗನೋ ಏನ ತಂದೆ ಮಗನೋ ಮುಂದಿನ ಸಂದಿಗೆ ಇಟ್ಟ ಹೇಳ್ರಿ ಗಂಡ ಹಾಡೋರು.
ಹಾ ಹಾ.
ಅಪ್ಪನ ಮಗ ಅದಾನ ಅಂತೇಳಿ ನೀವು ಕಬಲಿ ಮಾಡಿ ಕೊಟ್ರಿ ಅಂದ್ರೆ ಇಂದ ದೇವೇಂದ್ರನ ಎಟ್ಟು ನಮಗೆ ಹಾಡಿಕೆ ರೊಕ್ಕ ಮುಗಿಸ್ಯಾನು ಅಟ್ಟು ಎಲ್ಲ ನಮ್ಮ ಮೌಲ ಕಾಕ ಕೊಡುನು.
ಹಾ.
ಏನ ಅಪ್ಪನ ಮಗ ಅಂತ ಲೇಖಿ ಹೆಚ್ಚಿ ಕೊಡಬೇಕು.
ಹೌದು. ಮತ್ತೆ ಅಪ್ಪನ ಮಗ ಅಂತ ಹೇಳಿ.
ಅದ್ಯಾಕಾದಿತ್ರಿ ಅವನ ಮಗ ಅದಾನ ಅಂದ್ರಿ ಮೌಲ ಕಾಕ ಬಸ್ ಚಾರ್ಜ್ ಕೊಡಗುಡಂಗಿಲ್ರ, ಮತ್ತ ನಾವು ಹೊತ್ತುಕೊಂಡು ಕೊಡದ ಊರಿಗೆ ಹೋಲ ನಡಿ.
ಹೌದು ನೋಡಿ ಸಣ್ಣಾಗಿ.
ದೇವ್ರ ದೇವ್ರ ಅಂತ ಬಾಯಿ ಮಾಡತೀರಿ, ಏ ಎಲ್ಲಿ ಅದಾನೋ ನಿನ್ನ ದೇವರ? ಏ ಯಾವ ಭಾಡ್ಯನ ಮಗ ಹಡದಾನವನಿಗೆ ಹೇಳು ಅವರ ತಾಯಿ.
ತಂದೆಯ ಹೆಸರ.
ಅಜ್ಜನ ಹೆಸರ ಮುತ್ಯನ ಹೆಸರ ಮೊಮ್ಮಗನ ಹೆಸರ. ಏ ಯಾವ ಭಾಡ್ಯನ ಮಗ ಹಡದಾನವನಿಗೆ ಹೇಳು ಅವರ ಅಜ್ಜನ ಹೆಸರ ಮುತ್ಯನ ಹೆಸರ ಮೊಮ್ಮಗನ.
ತಂದೆಯ ಹೆಸರ.
ದೇವ್ರ ದೇವರಂತ ದೆವ್ವ ಬಡದತೇನೋ, ದೇವರ ದೇವರಂತ ದೆವ್ವ ಬಡದತೇನೋ, ದೆವ್ವ ಹಿಡದ. ದೇವ್ರ ದೇವ್ರ ಅಂತ ದೆವ್ವ ಬಡದತೆ, ಏ ದೇವರ ಇರವದು ಯಾವೂರ? ಏ ಅವನ ಊರಿಗೆ ಮತ್ತ ನಿನ್ನ ಊರಿಗೆ ಎಷ್ಟ ಅಂತರ ಮ್ಯಾಲ ಜಂತರ ಇದರ. ಏ ಅವನ ಊರಿಗೆ ಮತ್ತ ನಿನ್ನ ಊರಿಗೆ ಎಷ್ಟ ಅಂತರ ಮ್ಯಾಲ ಜಂತರ ಇದರ.
ಆರು ಶಾಸ್ತ್ರ 18 ಪುರಾಣ ಎಲ್ಲ ಏ ಕೂಗತಾವ್ರಿ ದೇವರ ಹೆಸರ. ಏ ಒದರಿ ಒದರಿ ವೇದ ಶಾಸ್ತ್ರ ಓದಿ ದೇವರ ಸಿಗ್ಲಾರ್ದಕ ಕೊತ್ತ ಅತ್ತಾರ ಮನಿಗೆ. ಏ ಒದರಿ ಒದರಿ ವೇದ ಶಾಸ್ತ್ರ ಓದಿ ದೇವರ ಸತ್ತಾರ ಕುತ್ತ ಅತ್ತಾರ ಮನಿಗೆ. ನಿನ್ನ ದೇವರಿದ್ದರ ಎಲ್ಲಿ? ನಿನ್ನ ಕಲಿಸಿದ ಗುರುವಿನ ಕರಸೋವ. ನಿನ್ನ ದೇವರ ತೋರ್ಸುತ್ತನ ಒಪ್ಪೋದಿಲ್ಲ.
ನನ್ನ ಮನಸ್ಸು, ನನ್ನ ಮನಸ್ಸು, ನಿನ್ನ ಮನಸ್ಸು.
ಈ ಪ್ರಶ್ನೆ ತಿಳಿದದೇನ ಕನಸೋವಾಗಿಯ. ಏ ಸುಳ್ಳ ದೇವರಂತ ಮಳ್ಳ ಹುಡುಗ ನೀನು ಸುಳ್ಳ.
ದೇವರಂತ ಮಳ್ಳ ಹುಡುಗ.
ಸುಳ್ಳ ದೇವರಂತ ಮಳ್ಳ ಹುಡುಗ ನೀನು ಮಳ್ಳ ಹುಡುಗ.
ನೀನು.
ಸುಳ್ಳ ದೇವರಂತ ಮಳ್ಳ ಹುಡುಗ ನೀ. ಗೊಳ್ಳ ಕುಟ್ಟಿದರೆ ಯಾರ ಕೇಳವರ?
ಮಗ ಹಳದಾನವನಿಗೆ.
ಹೇಳು ಅವರ ತಾಯಿ ತಂದೆ ಹೆಸರ, ಜನ ಹೆಸರ.
ಮೋಕ್ಷನ ಹೆಸರ, ಮೊಮ್ಮಗನ ಹೆಸರ.